ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ಹಾಕಲಿಕ್ಕೆ ಅಂದರೆ ವರಮಹಾಲಕ್ಷ್ಮಿ ಆಹ್ವಾನಕ್ಕೆ ಒಂದು ವಿಶೇಷವಾಗಿರುವಂಥ ರಂಗವಲ್ಲಿಯನ್ನು ಹೇಳ್ಕೊಡ್ತೀನಿ. ಬಹಳಷ್ಟು ಸರಳದ ಈ ರಂಗವಲ್ಲಿಯನ್ನು ನೀವು ಎಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತೀರಿ, ಕಲಶ ಇಟ್ಟು ಪೂಜೆಯನ್ನು ಮಾಡ್ತೀರಲ್ಲ, ಅಲ್ಲಿ ಈ ರಂಗವಲ್ಲಿಯನ್ನು ಹಾಕ್ರಿ. ಬಹಳಷ್ಟು ವಿಶೇಷವಾಗಿದೆ. ಅಷ್ಟೇ ಅಲ್ಲ, ಆ ದಿನ ಯಾವ ರೀತಿ ಆಕೆಯ ಆಹ್ವಾನಕ್ಕೆ ಏನೇನು ರಂಗೋಲಿಯನ್ನು ಹಾಕಬೇಕು, ಮನೆಯ ಬಾಗಿಲಲ್ಲಿ ಯಾವ ರೀತಿ ರಂಗೋಲಿ ಹಾಕಬೇಕು, ಹೊಚ್ಚಲ ಮೇಲೆ ಯಾವ ರೀತಿ ರಂಗೋಲಿ ಹಾಕಬೇಕು, ಪೂರ್ಣ ವಿವರವಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ, ಬರ್ರಿ. ಆ ದಿನ ಬೆಳಗ್ಗೆ ಬೇಗ ಎದ್ದು ಅಂಗಳ ಸ್ವಚ್ಛಗೂಡಿಸಿ ಹೊಚ್ಚಲು ತೊಳೆದು ಒರೆಸ್ಬೇಕು. ಒರೆಸಿ ಏನೇನು ರಂಗೋಲಿ ಹಾಕಬೇಕು ತೋರಿಸ್ತೀನಿ ನೋಡ್ರಿ. ಬಾಗಿಲಲ್ಲಿ ಆನೆ, ಅಂಬಾರಿ, ಶಂಖ, ಚಕ್ರ, ಗದ ಮತ್ತು ಸೂರ್ಯ, ಚಂದ್ರ ಎಲ್ಲವನ್ನು ಹಾಕಬೇಕು. ಆಕಳ ಆಕಳ ಕರು ಪಾದವನ್ನು ಹಾಕಬೇಕು. ಮತ್ತು ನಾಲ್ಕು ಸ್ವಸ್ತಿಕ ಹಾಕಬೇಕು, ನಾಲ್ಕು ಶಂಖಚಕ್ರಗಳನ್ನು ಹಾಕಬೇಕು, ಆನೆ ಅಂಬಾರಿ ಹಾಕಬೇಕು, ಆಕಳು ಆಕಳ ಕರವನ್ನು ಹಾಕಬೇಕು. ಈ ರೀತಿಯಾಗಿ ಆಕೆ ಎದುರುಗೊಳ್ಳಲಿಕ್ಕೆ, ಮಹಾಲಕ್ಷ್ಮಿನ ಎದುರುಗೊಳ್ಳಲಿಕ್ಕೆ ತಳಿ ತಳಿರು ತೋರಣ, ಮನೆಗೆ ಹೂಮಾಲೆಯನ್ನೆಲ್ಲ ಹಾಕಿ ಶೃಂಗಾರವನ್ನು ಮಾಡಬೇಕು. ಮನೆಯ ಬಾಗಿಲಲ್ಲಿ ಬಹಳಷ್ಟು ಸ್ವಚ್ಛವಾಗಿರಬೇಕು. ಅಂಗಳದಲ್ಲಿ ಕೂಡ ಸುಂದರವಾದ ರಂಗೋಲಿಯನ್ನು ಹಾಕಬೇಕು. ಆ ರಂಗೋಲಿಯಲ್ಲಿ ಕೂಡ ಅಷ್ಟದಳ ಕಮಲ ನಮಗೆ ಇರಬೇಕು. ಅಷ್ಟದಳ ಕಮಲ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ್ದು ಕಮಲ ಅಂತ ಹೇಳ್ತೀವಿ. ಅದಕ್ಕಾಗಿ ಸುತ್ತಲೂ ಬಳ್ಳಿಯಂತೆ ಇರುವಂಥ ಆ ಹ ರಂಗವಲ್ಲಿಯನ್ನು ಹಾಕಿ ಮಧ್ಯದಲ್ಲಿ ಅಷ್ಟದಳ ಕಮಲವನ್ನು ಹಾಕಿ ಆ ಶೃಂಗಾರವನ್ನು ಮಾಡಬೇಕು. ಆ ದಿನ ಐದು ಪಾದಗಳು ಆ ಒಂದು ರಂಗವಲ್ಲಿಯಿಂದ ಆಕೆ ಒಳಗೆ ನಡೆದುಕೊಂಡು ಬಂದ ಹಾಗೆ ಐದು ಸಣ್ಣ ಸಣ್ಣ ಪಾದಗಳನ್ನು ಹಾಕಬೇಕು. ಹೊಚ್ಚಲಿಂದ ಒಳಗೆ ಬರೋ ಹಾಗೆ, ಅಂಗಳದಿಂದ ನಡ್ಕೊಂಡು ಒಳಗೆ ಬಂದ ಹಾಗೆ ಐದು ಪಾದಗಳನ್ನು ಈ ರೀತಿ ಹಾಕ್ಕೊಳ್ಬೇಕು. ಈಗ ಮಹಾಲಕ್ಷ್ಮಿ ಒಳಗೆ ಬಂದ ಮೇಲೆ ಆಕೆಯನ್ನು ಕೂರಿಸ್ಲಿಕ್ಕೆ, ಅಂದರೆ ಆಕೆಯನ್ನು ಆಹ್ವಾನ ಮಾಡಲಿಕ್ಕೆ ವಿಶೇಷವಾಗಿರುವಂಥ ರಂಗವಲ್ಲಿಯನ್ನು ಇದರ ಮಧ್ಯದಲ್ಲಿ ನೀವು ಕಲಶ ಸ್ಥಾಪನೆಯನ್ನು ಮಾಡ್ಬೋದು. ಕಲಶ ಸ್ಥಾಪನೆಗೆ ಒಂದು ವಿಶೇಷ ಮಂಡಲ ಇರ್ತದೆ, ಅದನ್ನು ಕೂಡ ತೋರಿಸ್ ತೋರಿಸ್ಕೊಡ್ತೀನಿ. ಈಗ ಲಕ್ಷ್ಮಿ ಮುಂದೆ ಆಗಿರ್ಬೋದು. ಈ ರೀತಿಯಾಗಿ ಈ ರಂಗವಲ್ಲಿಯನ್ನು ಹಾಕಬೇಕು. ಈ ರಂಗವಲ್ಲಿಯನ್ನು ಹೆಂಗೆ ಹಾಕಬೇಕು ಸರಳವಾಗಿ ತೋರಿಸ್ಕೊಡ್ತೀನಿ, ಬರ್ರಿ. ಸ್ನೇಹಿತರೆ, ಇದನ್ನು ನೀವು ಹಾಲ್ನಲ್ಲಿ ಹಾಕ್ಬೋದು ಅಥವಾ ದೇವರ ಕಟ್ಟೆಯಲ್ಲಿ ಕಟ್ಟೆ ಮೇಲೆ ಜಾಗ ಇದೆ ಅಂದರೆ ಅಲ್ಲಿ ಹಾಕ್ಬೋದು. ನೀವು ಎಲ್ಲಿ ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಈ ರಂಗವಲ್ಲಿಯನ್ನು ಹಾಕಬೇಕು. ಒಟ್ಟು ಈ ರೀತಿಯಾಗಿ ಆರು ಗೆಳೆ ಗೆರೆಗಳನ್ನು ಸರಿಯಾದ ಅಳತೆಯಲ್ಲಿ ಹಾಕ್ಕೊಳ್ಬೇಕು. ಒಂದೇ ರೀತಿಯಾಗಿ ಆರು ಗೆರೆಗಳು, ಷಟ್ಕೋನ ಅಂತ ಹೇಳ್ತೀವಿ. ಆರು ಗೆರೆಗಳನ್ನು ಹಾಕ್ಕೊಂಡ್ಮೇಲೆ ಆ ಗೆರೆಗಳ ಕೆಳಗೆ ಮತ್ತೆ ನಾಲ್ಕು ಗೆರೆಗಳನ್ನು ಎಳೀತಾ ಹೋಗಬೇಕು.
ಈ ರೀತಿ ನಾಲ್ಕು ನಾಲ್ಕು ಸುತ್ತಲೂ ನಾಲ್ಕು ಗೆರೆಗಳನ್ನು ಎಳೆದಾಗ ಈ ರೀತಿ ಕಾಣಿಸ್ತದ. ನಂತರ ಮೊದಲೇ ಗೆರೆಗೆ ಮೊದಲೇ ಗೆರೆಯನ್ನು ಈ ಕಡೆ ಗೆರೆಯನ್ನು ಆ ಕಡೆ ಗೆರೆ ಎರಡನ್ನ ಜೋಡಿಸ್ತಾ ಜೋಡಿಸ್ತಾ ಹೋಗಬೇಕು. ಮೊದಲೇ ಗೆರೆಗೆ ಮೊದಲೇ ಗೆರೆಯನ್ನು ಸೇರಿಸಬೇಕು, ಎರಡನೇದಕ್ಕೆ ಎರಡನೇದು, ಈ ರೀತಿಯಾಗಿ ಅಷ್ಟೂ ಗೆರೆಗಳನ್ನು ನೀಟಾಗಿ ನಾವು ಸೇರಿಸ್ತಾ ಸೇರಿಸ್ತಾ ಹೋಗಬೇಕು. ಅದು ಆ ರೀತಿಯಾಗಿ ನೋಡ್ರಿ, ಇದೇ ರೀತಿಯಾಗಿ ಎಲ್ಲ ಗೆರೆಗಳನ್ನು ನಾವು ಸೇರಿಸ್ತಾ ಹೋಗಬೇಕು. ಇದೇ ರೀತಿಯಾಗಿಯೂ ಕೂಡ ಆ ಕಡೆನೂ ಕೂಡ ಅದೇ ರೀತಿಯಾಗಿ ಮಾಡಬೇಕು. ನೋಡ್ರಿ, ಈ ರೀತಿಯಾಗಿ ನಾವು ಸೇರಿಸ್ತಾ ಸೇರಿಸ್ತಾ ಹೋದಾಗ ನಮಗೊಂದು ಸುಂದರವಾದ ರಂಗವಲ್ಲಿ ಕಾಣಿಸ್ತದ. ಈ ರೀತಿ ಎಲ್ಲ ಗೆರೆಗಳನ್ನು ನಾವು ಕೂಡಿಸ್ಕೊಂಡ್ವಿ. ಈಗ ಈ ರಂಗವಲ್ಲಿ ಎಷ್ಟು ಸುಂದರವಾಗಿ ಕಾಣಿಸ್ತದ ಅಂದ್ರೆ ಈ ರೀತಿಯಾಗಿ ಎಲ್ಲ ಗೆರೆಗಳನ್ನು ಕೂಡಿಸ್ಕೊಂಡಾಗ ಈ ರೀತಿ ಕಾಣಿಸ್ಲಿಕ್ಕತ್ತದ. ಈಗ ಈ ಗೆರೆಗಳ ಮೇಲೆ ನಾವು ಪದ್ಮವನ್ನು, ಅಂದರೆ ಮಹಾಲಕ್ಷ್ಮಿಗೆ ಪದ್ಮ ಅಂದರೆ ಕಮಲ ಅಂದರೆ ಬಹಳ ಪ್ರೀತಿ, ಅದಕ್ಕಾಗಿ ಪದ್ಮಾನ್ನೇ ಪದ್ಮ ಊರು ಪದ್ಮಾಕ್ಷಿ ಪದ್ಮಸಂಭವೆ ಅಂಥೇಳಿ ಮಹಾಲಕ್ಷ್ಮಿ ಸ್ಮರಣೆಯನ್ನು ಮಾಡ್ತಾ ಅಲ್ಲಿ ಕಮಲವನ್ನು ಹಾಕ್ಕೊಳ್ಬೇಕು. ಒಟ್ಟು ನಾಲ್ಕು ಕಡೆ ಕಮಲಗಳು ಬರ್ತದೆ ಇಲ್ಲಿ. ಈ ರೀತಿಯಾಗಿ ಸರಳವಾಗಿರುವಂಥ ಕಮಲಗಳನ್ನು ಹಾಕ್ಕೊಳ್ಬೇಕು. ನೀವು ಎಷ್ಟು ಸುಂದರವಾಗಿ ಈ ರಂಗವಲ್ಲಿಯನ್ನು ಬಿಡಿಸ್ತೀರೋ ಅಷ್ಟು ಸುಂದರವಾಗಿ ಕಾಣಿಸ್ತದೆ ಈ ರಂಗೋಲಿ. ಬಹಳನೇ ಸರಳದ. ಈ ರೀತಿಯಾಗಿ ಮಧ್ಯದಲ್ಲಿ ಕಮಲವನ್ನು ಹಾಕ್ಕೊಳ್ಬೇಕು. ಈಗ ಇದು ಇಲ್ಲಿ ಕೂಡ ನಾವು ಕಮಲವನ್ನು ಹಾಕ್ಕೊಳ್ತಾ ಇದ್ದೀವಿ. ಅಷ್ಟೂ ಕಡೆ ನಾವು ಕಮಲವನ್ನು ಹಾಕೊಂಡಾಗ ಈ ರೀತಿಯಾಗಿ ಕಾಣಿಸ್ಲಿಕ್ಕೆ ಹತ್ತದ. ಈಗ ನಾವು ಕೂಡಿಸಿದ್ವಲ್ಲ ಅಲ್ಲಿ ಗೆರೆಗಳನ್ನು, ಮಧ್ಯದಲ್ಲಿ ಈ ರೀತಿಯಾಗಿ ಒಂದು ಮಂಡಲಾಕಾರವಾಗಿ ಒಂದು ಗೆರೆಯನ್ನು ಸುತ್ತಬೇಕು. ಅದಕ್ಕೂ ಕೂಡ ನಾವು ಹೂವಿನ ಆಕಾರವನ್ನು ಕೊಡಬೇಕಾಗ್ತದ. ಈ ರೀತಿಯಾಗಿ ಇದನ್ನು ಕೂಡ ನಾವು ಎಲ್ಲೆಲ್ಲಿ ಕೂಡಿಸ್ಕೊಂಡಿದ್ವಲ್ಲ ಗೆರೆಗಳನ್ನು, ಆ ಮಧ್ಯದಲ್ಲಿ ಈ ಒಂದು ಈ ರೀತಿ ಸುತ್ತಲೂ ನಾವು ಹಾಕ್ಕೊಂಡಾಗ ನಮಗೆ ಅತ್ಯಂತ ಸುಂದರವಾಗಿರುವಂಥ ರಂಗವಲ್ಲಿ ಕಾಣಿಸ್ಲಿಕ್ಕೆ ಶುರುವಾಗ್ತದೆ. ಅದಕ್ಕೆ ಹೇಳ್ತಾರೆ ರಂಗನೊಲಿವನು ರಂಗೋಲಿಗೆ ಅಂಥೇಳಿ. ರಂಗ ನಮ್ಮ ಮನಸ್ಸು ಕೊಡೋದೇ ರಂಗವಲ್ಲಿಗೆ ಅಂಥೇಳಿ. ಅದಕ್ಕಾಗಿ ಎಲ್ಲಿ ರಂಗರಿರ್ತಾನೋ ಅಲ್ಲಿ ರುಕ್ಮಿಣಿ ಇರ್ತಾಳಂತೆ. ರುಕ್ಮಿಣಿ ಅಂದರೆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮೀ ದೇವಿ. ಅದಕ್ಕಾಗಿ ಈ ರೀತಿ ಸುತ್ತಲೂ ಹಾಕ್ಕೊಂಡಾಗ ಸುಂದರವಾಗಿ ಇಷ್ಟು ಸುಂದರವಾಗಿ ಕಾಣಿಸ್ಲಿಕ್ಕೆ ಆಗ್ತದ. ಮಧ್ಯದಲ್ಲಿ ಈಗ ನಾವು ವಿಶೇಷವಾಗಿ ಅಷ್ಟದಳದಲ್ಲಿ ಬರುವಂಥ ಲಕ್ಷ್ಮೀ ಹೃದಯವನ್ನು ಹಾಕಬೇಕು. ಸಾಕ್ಷಾತ್ ಮಹಾಲಕ್ಷ್ಮಿ ಇಲ್ಲಿ ಪ್ರತಿಷ್ಠಾಪನೆಗೊಳ್ತಾಳೆ. ಅದಕ್ಕಾಗಿ ಆಕೆಗೆ ನಾವು ಈ ರೀತಿ ವಿಶೇಷವಾಗಿ ಅಷ್ಟದಳ ಕಮಲವನ್ನು ಈ ರೀತಿಯಾಗಿ ಬರಿಬೇಕಾಗ್ತದೆ. ಇದನ್ನು ಈಗಾಗಲೇ ನಿಮಗೆ ಗೊತ್ತದ ಹೆಂಗೆ ಹಾಕೋದು ಅಂತ ನಾ ಬಿಡಿಸಿ ಕೂಡ ತೋರಿಸ್ಕೊಟ್ಟೇನಿ. ಈ ರೀತಿಯಾಗಿ ಸುತ್ತಲೂ ಗೆರೆಗಳನ್ನು ಎಳ್ಕೋಬೇಕು. ಚಿಕ್ಕೆಗಳನ್ನ ಇಟ್ಕೊಳ್ತಾ ಇಟ್ಕೋತಾ ಮುಂದಿನ ಮೂರು ಗೆರೆಗಳಿಗೆ ಈ ರೀತಿ ಸೇರಿಸ್ತಾ ಸೇರಿಸ್ತಾ ಹೋಗಬೇಕು. ಮಧ್ಯದಲ್ಲಿ ಅಷ್ಟದಳ ಕಮಲವನ್ನು ಹಾಕ್ಕೊಳ್ಬೇಕು. ಪೂರ್ಣ ಗೆರೆಯನ್ನು ಸೇರಿಸ್ತಾ ಹೋದಾಗ ಇಷ್ಟು ಸುಂದರವಾಗಿ ನಮಗೆ ನಮ್ಮ ರಂಗವಲ್ಲಿ ಕಾಣಿಸ್ತದೆ. ಈಗ ಮುಖ್ಯ ನಾಲ್ಕು ದಿಕ್ಕಿಗೂ ನಮಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ಮರಣೆಯನ್ನು ಮಾಡ್ತಾ ನಾಲ್ಕು ದಿಕ್ಕಿಗೂ ಒಂದೊಂದು ಶ್ರೀಕಾರವನ್ನು ಹಾಕಬೇಕು. ನಾಲ್ಕು ದಿಕ್ಕಿಗೂ ಶ್ರೀಕಾರವನ್ನು ಹಾಕಿದ ಮೇಲೆ ಮಧ್ಯದಲ್ಲಿ ಕೂಡ ಒಂದು ಶ್ರೀಕಾರವನ್ನು ಅಲ್ಲಿ ಒಂದು ಮಂಡಲ ಹಾಕಿದರೆ ಸಾಕು. ಈ ರೀತಿಯಾಗಿ ನಾಲ್ಕು ದಿಕ್ಕಿಗೂ ಕೂಡ ನಾವು ಶ್ರೀಕಾರ ಹಾಕಿ ಮಧ್ಯದಲ್ಲಿ ಒಂದು ಸರ್ಕಲನ್ನು ಹಾಕಬೇಕು. ಈ ರೀತಿ ಹಾಕಿ ಆದಮೇಲೆ ಪಕ್ಕದಲ್ಲಿ ಶಂಖಚಕ್ರವನ್ನು ಹಾಕ್ಕೊಳ್ಬೇಕು. ಎಲ್ಲಿ ರಂಗನಿರ್ತಾನೋ ಅಲ್ಲಿ ರುಕ್ಮಿಣಿ ಇರ್ತಾಳೆ. ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪಳಾದಂಥ ರುಕ್ಮಿಣಿ ದೇವಿಯ ಅಂದರೆ ಮಹಾಲಕ್ಷ್ಮಿಯ ಸ್ಮರಣೆಯನ್ನು ಮಾಡ್ತಾ ಶಂಖ, ಚಕ್ರ, ಗದ, ಪದ್ಮ ಎಲ್ಲವನ್ನ ಹಾಕಬೇಕು. ಅಂದರೆ ಮಹಾಲಕ್ಷ್ಮಿ ಪ್ರೀತಳಾಗ್ತಾಂತೆ. ಈ ರೀತಿ ರಂಗವಲ್ಲಿಯನ್ನು ಹಾಕಿ ನೀವು ಮಧ್ಯದಲ್ಲಿ ಕೂಡ ಕಲಶವನ್ನು ಸ್ಥಾಪನೆ ಮಾಡ್ಬೋದು, ಅಥವಾ ಈ ರಂಗವಲ್ಲಿಯನ್ನು ಲಕ್ಷ್ಮೀ ದೇವಿ ಎದುರಿಗೆ ಕೂಡ ನೀವು ಹಾಕ್ಬೋದು. ಈ ರೀತಿ ರಂಗವಲ್ಲಿ ವಿಶೇಷವಾದ ರಂಗವಲ್ಲಿಯನ್ನು ತೋರಿಸ್ಕೊಟ್ಟೀನಿ. ಇನ್ನು ಆಹ್ವಾನಕ್ಕೆ ವಿಶೇಷ ಮಂಡಲ ಬರ್ತದ, ಆ ಮಂಡಲವನ್ನು ಹೇಗೆ ಹಾಕಬೇಕು ಮತ್ತು ಪೂರ್ಣ ವಿವರವಾಗಿ ಪೂಜಾ ವಿವರನ್ನ ವೈದಿಕ ರೀತಿಯಲ್ಲಿ ತಿಳಿಸ್ಕೊಡ್ತೀನಂತ ಪ್ರತಿಯೊಬ್ಬರು ಮಾಡ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ನಮಸ್ಕಾರ.